ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ PUCಯ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಸಾಕಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರು, ಪ್ರೈವೇಟ್ ಹಾಗೂ ರಿಪೀಟರ್ಸ್ ವಿದ್ಯಾರ್ಥಿಗಳು ಮತ್ತು ಅದೇ ರೀತಿ ಹೊಸ ವಿದ್ಯಾರ್ಥಿಗಳು ಕೂಡ ಕಮೆಂಟ್ ಮಾಡ್ತಾ ಇದ್ರು. ಆ ಎಲ್ಲ ಕಮೆಂಟ್ಗಳ ಬಗ್ಗೆ ಇವತ್ತು ತಿಳಿದುಕೊಂಡು ನಾನು ನಿಮಗೆ ಆನ್ಸರ್ ಮಾಡ್ತಾ ಇದ್ದೇನೆ. ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಇದುವರೆಗೆ ನಮ್ಮ Education Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ. ಈ ಒಂದು ವಿಡಿಯೋನ ಲೈಕ್ ಕೂಡ ಮಾಡಿ, ಆಯ್ತಾ? ಇಲ್ಲಿ ನೋಡಿ, ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಮಾರ್ಚ್ ಪರೀಕ್ಷೆ 1 ವಾರ್ಷಿಕ ಪರೀಕ್ಷೆ ನಡೆಸಲಾಗುವುದು ಅಂತ ಹೇಳಿದ್ದಾರೆ, ಆಯ್ತಾ? ಇವಾಗ ಇಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರು, ಯಾರು ಈ ಪ್ರೈವೇಟ್ ವಿದ್ಯಾರ್ಥಿಗಳು, ಆಯ್ತಾ, ಮತ್ತು ಅದೇ ರೀತಿ ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳು, ಆಯ್ತಾ? ರಿಪೀಟರ್ಸ್ ಮತ್ತು ಪ್ರೈವೇಟ್ ವಿದ್ಯಾರ್ಥಿಗಳು ಈ ಒಂದು 2025ರಲ್ಲಿ 3 ವಾರ್ಷಿಕ ಪರೀಕ್ಷೆ ನಡೆಸ್ತಾರೆ. ಎಕ್ಸಾಮ್ 1, ಓಕೆ, ಎಕ್ಸಾಮ್ 2 ಮತ್ತು ಎಕ್ಸಾಮ್ 3 ಅಂತ 3 ವಾರ್ಷಿಕ ಪರೀಕ್ಷೆ ನಡೆಸ್ತಾರಲ್ಲ, ನಾವು 3 ವಾರ್ಷಿಕ ಪರೀಕ್ಷೆ ಬರೀಬಹುದಾ ಅಂತ ಕೇಳ್ತಾ ಇದಾರೆ. ಯಾರು? ಈ ಪ್ರೈವೇಟ್ ಹಾಗೂ ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳು. ನೋಡಿ, ಸರ್ಕ್ಯುಲರ್ನಲ್ಲಿ ಅಂದರೆ ಸುತ್ತಲೆಯಲ್ಲಿ ಪ್ರಕಟಣೆ ಮಾಡಿದ್ದಾರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು ಏನಂತ ಹೇಳಿದಾರೆ ಅಂದ್ರೆ, 2025ರಲ್ಲಿ ಪರೀಕ್ಷೆ 1, ಆಯ್ತಾ? ಪರೀಕ್ಷೆ 1 ಯಾವಾಗ ನಡೆಸ್ತಾರೆ? ಮಾರ್ಚ್ನಲ್ಲಿ 1ನೇ ಆನ್ಯುವಲ್ ಎಕ್ಸಾಮ್ ನಡೆಸ್ತಾರಲ್ಲ, ಅವಾಗ ಅಷ್ಟೇ ನೋಂದಣಿ ಮಾಡ್ಕೊಂಡು ಎಕ್ಸಾಮ್ ಬರಿಬೇಕಂತ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು ಸರ್ಕ್ಯುಲರ್ನಲ್ಲಿ ಹೇಳಿದ್ದಾರೆ. ಅಂದ್ರೆ 1ನೇ ವಾರ್ಷಿಕ ಪರೀಕ್ಷೆಗೆ ನೋಂದಣಿ ಮಾಡ್ಕೊಂಡು ಬರೀಬಹುದು ಅಂತ ಹೇಳಿದ್ದಾರೆ, ಆಯ್ತಾ? ಇವಾಗ 2ನೇ ವಾರ್ಷಿಕ ಪರೀಕ್ಷೆ, 3ನೇ ವಾರ್ಷಿಕ ಪರೀಕ್ಷೆ, 1ನೇ ವಾರ್ಷಿಕ ಪರೀಕ್ಷೆ ಮುಗಿದ ನಂತರನೇ ಅವರು ಅವಕಾಶ ಕೊಡಬಹುದು, ಇಲ್ಲಾಂದ್ರೆ ಇಲ್ಲ. ನೆನಪಿನಲ್ಲಿ ಇಟ್ಕೊಳ್ಳಿ, ನೀವು 1ನೇ ವಾರ್ಷಿಕ ಪರೀಕ್ಷೆ ಬಿಟ್ಟು 2ನೇ ವಾರ್ಷಿಕ ಪರೀಕ್ಷೆ ಅವಕಾಶ ಇದೆ, ಇನ್ನೂ 2 ಚಾನ್ಸ್ ಇದೆ ಅಂತ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ, ಆಯ್ತಾ? ಏನಾದರೂ ನಿಮ್ಮ ಕೆಲಸಗಳು ಇದ್ದಂದ್ರೆ, ಏನಾದರೂ ಎಮರ್ಜೆನ್ಸಿ ಇತ್ತಂದ್ರೆ ಎಲ್ಲವೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ಎಕ್ಸಾಮ್ ಇವಾಗ ಮಾರ್ಚ್ನಲ್ಲಿ ಎಕ್ಸಾಮ್ ನಡೆಸಲಾಗುವುದು ಪರೀಕ್ಷೆ 1. ಸೊ ಎಲ್ಲ ವಿದ್ಯಾರ್ಥಿಗಳು ನೋಂದಣಿ ಮಾಡ್ಕೊಂಡು ಎಕ್ಸಾಮ್ ಬರೀಬಹುದು, ಆಯ್ತಾ? ಸೊ ಕಷ್ಟಗಳು ಇದ್ದೇ ಇರುತ್ತೆ, ಆಯ್ತಾ? ಏನು ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾರೆಲ್ಲ ಇವಾಗ ಚಾನ್ಸ್ 2 ಇದೆ, ಇನ್ನೂ ಚಾನ್ಸ್ 3 ಇದೆ ಅಂತ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಆ ಒಂದು ಸರ್ಕ್ಯುಲರ್ನಲ್ಲಿ ಹೇಳ್ತಿದ್ರು, ಓಕೆ, 3 ವಾರ್ಷಿಕ ಪರೀಕ್ಷೆಗೆ ಚಾನ್ಸ್ ಇರುತ್ತೆ ಅಂತ ಹೇಳ್ತಿದ್ರು. ಬಟ್ ಹಿಂದಿನ ವಾರ್ಷಿಕ ಪರೀಕ್ಷೆ ಅಲ್ಲಿ ಕಂಪೇರ್ ಮಾಡಿದಾಗ ಈ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಏನ್ ಹೇಳಿದಾರೆ ಅಂದ್ರೆ, ಅವರು ಆಲ್ರೆಡಿ ನಾವು 3 ಚಾನ್ಸ್ ಕೊಟ್ಟಿದ್ವಿ ಹಿಂದಿನ ವರ್ಷದ ವಾರ್ಷಿಕ ಪರೀಕ್ಷೆಯಲ್ಲಿ 2024ನಲ್ಲಿ ಒಂದು ಚಾನ್ಸ್ ರಿಪೀಟರ್ ಹಾಗೂ ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳಿಗೂ ಕೊಡಬೇಕಂತ ಹೇಳಿದ್ರು. ಇವಾಗ ಕೊಟ್ಟಿದ್ದಾರೆ. ಕೊನೆಯ ದಿನಾಂಕ ಬಂದ್ಬಿಟ್ಟು 25, ಆಯ್ತಾ, 10/2024 ಕೊನೆಯ ದಿನಾಂಕ ಆಗಿರುತ್ತೆ ಎಕ್ಸಾಮ್ ಫೀಸ್ ಕಟ್ಟಲು.
ಆಯ್ತಾ? ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಯ್ತಾ? ಮತ್ತು ನಿಮಗೆ ದಂಡದೊಂದಿಗೆ ಕೊನೆಯ ದಿನಾಂಕ ಬಂದ್ಬಿಟ್ಟು 9/11/2024 ಕೊನೆಯ ದಿನಾಂಕ ಆಗಿರುತ್ತೆ, ಆಯ್ತಾ? 26, 27, 28, 29ಕ್ಕೆ ಹೋದರೆ ನಿಮಗೆ 400 ರೂಪಾಯಿ ಎಕ್ಸ್ಟ್ರಾ ತಗೋತಾರೆ. ಅಂದರೆ ಪ್ರತಿದಿನ 50 ರೂಪಾಯಿ ಅಂತೆ. ನೀವು ಲೇಟ್ ಮಾಡಿದರೆ 26, 26ಕ್ಕೆ ಹೋದರೆ ನೀವು 50 ರೂಪಾಯಿ ಹೆಚ್ಚಿಗೆ ತಗೋತಾರೆ, ಈ ರೀತಿಯಲ್ಲಿ, ಆಯ್ತಾ? ಸೊ ಅದಕ್ಕೆ ಕೊನೆಯ ದಿನಾಂಕ ಬಂದ್ಬಿಟ್ಟು 9/11/2024. ಕೊನೆಯ ದಿನಾಂಕ ಒಟ್ಟಾರೆ 25/10/2024 ಒಳಗಡೆನೆ ನೋಂದಣಿ ಮಾಡ್ಕೊಂಡ್ಬಿಡ್ರಿ ಎಕ್ಸಾಮ್ ಒಂದಕ್ಕೆ, ವಾರ್ಷಿಕ ಪರೀಕ್ಷೆ, ಆಯ್ತಾ? ನಮಗೆ ಮಾರ್ಚ್ನಲ್ಲಿ ಒಂದು ಟೈಮ್ ಟೇಬಲ್ ಪ್ರಕಟಣೆ ಮಾಡ್ತಾರೆ, ಒಂದು ತಾತ್ಕಾಲಿಕ ಟೈಮ್ ಟೇಬಲ್ ಒಂದು ಪ್ರಕಟಣೆ ಮಾಡ್ತಾರೆ ತಾತ್ಕಾಲಿಕ. ಆವಾಗ ನಾವು ಅಬ್ಜೆಕ್ಷನ್ ಮಾಡಬಹುದು. ಅಂದರೆ ಏನಾದರೂ ಟೈಮ್ ಟೇಬಲ್ನಲ್ಲಿ ಏನಾದರೂ ಮತ್ತೆ ವಿಸ್ತರಣೆ ಮಾಡಬೇಕಂದ್ರೆ ಅವರು ಅವಕಾಶ ಕೊಟ್ಟಿರ್ತಾರೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು. ಅದಾದ ನಂತರ ಫೈನಲ್ ಟೈಮ್ ಟೇಬಲ್ ಒಂದು ಬರುತ್ತೆ, ಆಯ್ತಾ? ಎರಡು ಟೈಮ್ ಟೇಬಲ್ ಪ್ರಕಟಣೆ ಮಾಡ್ತಾರೆ ಮಾರ್ಚ್ನಲ್ಲಿ. ಆವಾಗ ನಮಗೆ ಯಾವುದು ಫೈನಲ್ ಟೈಮ್ ಟೇಬಲ್ ಅಂದ್ರೆ ಎರಡನೆಯ ಫೈನಲ್ ಟೈಮ್ ಟೇಬಲ್ ನಮಗೆ ಪ್ರಕಟಣೆ ಮಾಡ್ತಾರೆ ಅವರು, ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು. ಇವಾಗ ಯಾರೆಲ್ಲ 2024ನಲ್ಲಿ ಪಾಸ್ ಆಗಿದ್ದೀರಲ್ಲ, ಅಂದರೆ ನನಗೆ 70 ಮಾರ್ಕ್ಸ್ ಬಂದಿದೆ, ನನಗೆ 60 ಮಾರ್ಕ್ಸ್ ಬಂದಿದೆ, ನನಗೆ 50 ಮಾರ್ಕ್ಸ್ ಬಂದಿದೆ, ನಾನು ಇನ್ನೊಮ್ಮೆ ಪರೀಕ್ಷೆ ಬರೀದು 80ಕ್ಕೆ 80 ಮಾಡ್ಬೇಕಂತ ಅನ್ಕೊಂಡ್ರೆ ನಾನು ಪರೀಕ್ಷೆ ಬರೀಬಹುದಾ ಅಂತ ಕೇಳ್ತಿದ್ರು. ಎಸ್, ನೀವು ಬರೀಬಹುದು ವಾರ್ಷಿಕ ಪರೀಕ್ಷೆ, ಆಯ್ತಾ? ವಾರ್ಷಿಕ ಪರೀಕ್ಷೆ ನೀವು ಬರೀಬಹುದು, ಆಯ್ತಾ? ನಿಮ್ಮ ಕಡೆ ನೋಂದಣಿ ನಂಬರ್ ಇರುತ್ತೆ, ಮಾರ್ಕ್ಸ್ ಕಾರ್ಡ್ ಇರುತ್ತೆ, ಆಯ್ತಾ? ನಿಮ್ಮ ಕಡೆ ಮಾರ್ಕ್ಸ್ ಕಾರ್ಡ್ ಕೊಟ್ಟಿಲ್ಲ ಅಂದ್ರೆ ಏನೂ ವರಿಲ್ಲ. ಮಾರ್ಕ್ಸ್ ಕಾರ್ಡ್ ಒಂದು ವೇಳೆ ಕೊಟ್ಟಿದ್ರೆ ನೀವು ರಿಟರ್ನ್ ಮಾಡಬೇಕಾಗುತ್ತೆ ಪ್ರಿನ್ಸಿಪಲ್ಗೆ, ಅಂದರೆ ನಿಮ್ಮ ಕಾಲೇಜಿನಲ್ಲಿ ರಿಟರ್ನ್ ಮಾಡಿ. 2024ನಲ್ಲಿ ಪಾಸ್ ಆಗಿದ್ದು ಒಂದು ವಿಷಯದಲ್ಲಿ, ಅಂದರೆ ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಅಂತ ಅನ್ಕೊಳ್ಳಿ, ಎಕನಾಮಿಕ್ಸ್ ಅಂತ ಅನ್ಕೊಳ್ಳಿ, ಅಕೌಂಟೆನ್ಸಿ ಅಂತ ಅನ್ಕೊಳ್ಳಿ, PCMB ಆಗಿರಬಹುದು, ಆಯ್ತಾ, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಯಾವುದಾದ್ರೂ ಒಂದು ಸಬ್ಜೆಕ್ಟ್, ಆರ್ಟ್ಸ್ ಮತ್ತು ಕಾಮರ್ಸ್, ಸೈನ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದಾರೆ. ಯಾವುದಾದ್ರೂ ಒಂದು ಸಬ್ಜೆಕ್ಟ್ ನಾನು ಕಟ್ಟಿ ಬರಿಬೇಕಂತ ಅನ್ಕೊಂಡಿನಿ, ಯಾಕೆಂದ್ರೆ ನನಗೆ 70 ಬಿದ್ದಿದೆ, 60 ಬಿದ್ದಿದೆ, 50 ಬಿದ್ದಿದೆ, ನಾನು 80ಕ್ಕೆ 80 ಮಾಡ್ಬೇಕಂತ ಅನ್ಕೊಂಡಿನಿ ಅಂತಹ ವಿದ್ಯಾರ್ಥಿಗಳು ಎಕ್ಸಾಮ್ 2025ಗೆ ನೋಂದಣಿ ಮಾಡ್ಕೋಬಹುದು, ಆಯ್ತಾ? ಒಂದು ಸಬ್ಜೆಕ್ಟ್ಗೆ 140 ರೂಪಾಯಿ, ಎರಡು ಸಬ್ಜೆಕ್ಟ್ಗೆ 270 ರೂಪಾಯಿ, ಅದೇ ರೀತಿ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಸಬ್ಜೆಕ್ಟ್ಗಳಿಗೆ 400 ರೂಪಾಯಿ ಅಂತ ಅಮೌಂಟ್ ನಿಮಗೆ ನಿಗದಿ ಮಾಡಿದ್ದಾರೆ, ಆಯ್ತಾ? ಇಲ್ಲಿ ಇದು ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳಾಗಿರುತ್ತೆ, ಆಯ್ತಾ? ಇಲ್ಲಿ ನಾನು ಏನು ತೋರಿಸ್ತಾ ಇದ್ದೇನಲ್ಲ, ಇದು ಯಾರೆಲ್ಲ ಇನ್ನೊಮ್ಮೆ ಎಕ್ಸಾಮ್ ಬರಿಬೇಕಂತ ಅನ್ಕೊಂಡ್ರೆ ನೋಡಿ, ಅಂದ್ರೆ ಉತ್ತಮ ಫಲಿತಾಂಶ ಮಾಡ್ಕೋಬೇಕಂತ ಅನ್ಕೊಂಡ್ರೆ ನೋಡಿ, ಅವರಿಗೆ ಇದು ಫೀಸ್ ಇಲ್ಲಿ ಕೊಟ್ಟಿದ್ದಾರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು, ಆಯ್ತಾ? ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಯ್ತಾ? ಎಕ್ಸಾಮ್ ನೀವು ಕೂಡ ಬರೀಬಹುದು. ಮತ್ತೆ ಇನ್ನೊಂದೇನು, ಯಾರೆಲ್ಲ ರಿಪೀಟರ್ಸ್ ಇರ್ತಾರೆ ನೋಡಿ, 2024ನಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಇದೆ, ಓಕೆ, ನೋಂದಣಿ ನಂಬರ್ ಇದೆ ಅಂತ ಅನ್ಕೊಳ್ಳಿ, ಅವ್ರ ಕಡೆಯೂ ಕೂಡ ಅವರು ಉತ್ತಮ ಫಲಿತಾಂಶ ಮಾಡಿಕೊಳ್ಳಲು ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು. ಅಂದ್ರೆ 2024ನಲ್ಲಿ ನೀವು 40% ಅಂದ್ರೆ ಜಸ್ಟ್ ಪಾಸ್ ಆಗಿದ್ದೀರಾ ಅಂತ ಅನ್ಕೊಳ್ಳಿ, ಆಯ್ತಾ? ಹೆಚ್ಚಿಗೆ ಫಲಿತಾಂಶ ಮಾಡ್ಕೋಬೇಕು ಅಂತ ಯಾರು ಅನ್ಕೊಂಡಿದ್ದಾರೆ ನೋಡಿ, ಅಂತ ವಿದ್ಯಾರ್ಥಿಗಳಿಗೆ ಅವಕಾಶ ಇರುವುದಿಲ್ಲ ಅಂತ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು ಹೇಳಿದ್ದಾರೆ. ಅಂದ್ರೆ ಆಲ್ರೆಡಿ ನೀವು NC ಅಂತ ತೆಗೆದುಕೊಂಡಿದ್ರೆ ಅದು ರಿಪೀಟರ್ಸ್ ಅಂತ ಕನ್ಸಿಡರ್ ಆಗುತ್ತೆ, ಅಂದರೆ ರಿಪೀಟರ್ಸ್ ಆಗಿ ನೀವು ಪೂರ್ತಿ ಎಕ್ಸಾಮ್ ಕಟ್ಟಿ ಬರಿಬೇಕು, ಆಯಿತಾ? ಅಂದರೆ 80 ಮಾರ್ಕ್ಸ್ಗೆ ಎಕ್ಸಾಮ್ ಬರಿಬೇಕು ನೀವು. ಇವಾಗ ಯಾರೆಲ್ಲ ಇನ್ನೊಮ್ಮೆ ಪರೀಕ್ಷೆ ಬರಿಬೇಕಂತ ಅನ್ಕೊಂಡ್ರೆ, ನನಗೆ ಆಲ್ರೆಡಿ 70 ಬಂದಿದೆ, ನನಗೆ 60 ಬಂದಿದೆ, ಅವರಿಗೆ ಇನ್ನೊಮ್ಮೆ ವಾರ್ಷಿಕ ಪರೀಕ್ಷೆ ಇರುತ್ತೆ, ನೀವು ಕೂಡ ಬರೀಬಹುದು. ಇವಾಗ 60 ತೆಗೆದುಕೊಂಡಿದ್ದಾನೆ ಅಂತ ಅನ್ಕೊಳ್ಳಿ, 60ಕ್ಕಿಂತ ಹೆಚ್ಚಿಗೆ ಮಾರ್ಕ್ಸ್ ಬರುತ್ತಲ್ಲ, ಅದ 70 ಬತ್ತಂದ್ರೆ ಅದು ಕನ್ಸಿಡರ್ ಮಾಡ್ತಾರೆ. ಅದು ಬರಲಿಲ್ಲ ಅಂದ್ರೆ ಇದೇ ಫೈನಲ್ ಆಗ್ಬಿಡುತ್ತೆ. ಯಾರು ಇವಾಗ 2024ನಲ್ಲಿ ಪಾಸ್ ಆಗಿದ್ದು ಮತ್ತೊಮ್ಮೆ ಉತ್ತಮ ಫಲಿತಾಂಶ ಮಾಡ್ಕೋಬೇಕಂತ ಅನ್ಕೊಂಡ್ರೆ ನೋಡಿ, ಅಂತ ವಿದ್ಯಾರ್ಥಿಗಳಿಗೆ, ಈ ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ನೋಡಿ 80 ಮಾರ್ಕ್ಸ್ಗೆ ಆನ್ಯುವಲ್ ಎಕ್ಸಾಮ್ ಬರಿಬೇಕಾಗಿರುತ್ತೆ, ಆಯ್ತಾ? ಅವರು ರಿಪೀಟರ್ಸ್ ಆಗಿರ್ತಾರೆ. ಅಂದ್ರೆ ಒಂದು ವಿಷಯದಲ್ಲಿ ಅವರಿಗೆ 34, 30 ಈ ರೀತಿ ಬರುತ್ತೆ ಅವರಿಗೆ. ಅವಾಗ ಅವ್ರು ಏನ್ ಮಾಡಬೇಕು? 80 ಮಾರ್ಕ್ಸ್ಗೆ ಮತ್ತೆ ಬರಿಬೇಕು ಅವರು, ಮತ್ತೆ 80 ಮಾರ್ಕ್ಸ್ಗೆ ಬರಿಬೇಕು. ಅರ್ಥ ಆಯ್ತಾ ನಾನು ಏನು ಹೇಳ್ತಾ ಇದ್ದೇನೆ ಅಂತ? ಈ ರೀತಿಯಲ್ಲಿ ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಮಾಹಿತಿ ಕೊಟ್ಟಿದ್ದಾರೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much.